ಯಾಕೆ?
ಏನ್ ದಗಿ ನೋಡ್ರಿ, ಕಟ್ನಿ ನೋಡ್ಬೇಕ.
ಯಾವ್ದು ಪತ್ರ ಮನಿ ಅದು? ಹಿಂಗ ಜಂಗೇರಿ ಮನಿ ಇದೆ. ಮತ್ತೆ ಅಳತಾಳ. ಏ ಗಪ್ ಗಪ್.
ಆಯ್ ಬಿಟ್ಟು ಹೋಗಾಕಿಗೆ.
ಗಪ್ ಗಪ್ ಸಾಕಪ್, ರೊಕ್ಕ ಕೊಡ್ತೀನ ಗಪ್. ಮತ್ತೆ ಬಂದೆ ನಾವು ಹೊಳ್ಳಿ.
ಆಯ್ ಬೇಡಿತ.
ಏಕೆ?
ನಾ ಹೆಂಗ ಹೋಗಿ ತಿರ್ಗಾಡ್ ಬಂದಿರತ್ತ.
ನಾ ಹೆಂಗೆ ಮತ್ತೆ ಅಲ್ಲಿ ಗುಡಿಗೆ ನಿಮ್ಮ ಮಗ್ಲಕ್ಕವ್ರು ಬಂದು ಹೊಂಟ್ರ ನೋಡು. ಹೆಂಗೆ ಹೊಂಟ್ರ ನೋಡ್ರಿ, ತಲೆ ಮೇಲೆ ಹಾಕೊಂಡು ಬಿಸಿಲ ಕಂಡ ಬಿಟ್ಟದ. ನನಗೆ ನೋಡ್ಲತ್ತಾರ ನೋಡ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಎಷ್ಟಾಗೈತೆ ಅಂದ್ರೆ 8, 8:30 ಆಗೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಬೆಳಗ್ಗೆ ಲೇಟ್ ಐತ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಆಯ್ದು ಅಂತಿ ಹೊಂಟಿಳಲ್ರಿ ಇವತ್ತು. ಅದಕ್ಕೆ ಎದ್ದು ರೊಟ್ಟಿ ಬಡಿಯೋದ್ರಾಗ ಲೇಟ್ ಐತ್ರಿ ಲಾಗ್ ಸ್ಟಾರ್ಟ್ ಮಾಡಕ್ಕೆ. ಏಳನ ಜಳಕ ಮಾಡೋಣ ರೊಟ್ಟಿ ಬಡಿಯೋಕೆ ಕೂತೇನಿ ರೀ ನಾ. ಆಯಿ ಎಲ್ಲ ಕೆಲಸ ಮಾಡಿಳು, ಬಾಂಡ್ಯ ಕಸ ಹುಡ್ಗುಡ್ಸಿಳ್ರಿ ಒಂದು ಸ್ವಲ್ಪ ಜಲ್ದಿನೇ ಎದ್ದು. ನಾ ಎದ್ದು ರೊಟ್ಟಿ ಬಡದ್ರಿ. ರೊಟ್ಟಿ ಬಡ್ಯಾನ ನಿನ್ನೆ ಒಂದು ಸ್ವಲ್ಪ ಟಮಾಟ ಸಾರಿತ್ತು, ರೊಟ್ಟಿ ಟಮಾಟ ಸಾರ ಕಟ್ಕೊಂಡು ಹೋದೋಡ್ರಿ. ಕಟ್ಕೊಂಡು ಹೋದ ಬಳಿಕ ನಾ ರೊಟ್ಟಿ ಬಡ್ದು ಆಮೇಲೆ ಬೆಂಡಿಕಾಯಿ ತೊಗೊಂಡೋಡ್ರಿ. ಆಯಿ ಬೆಂಡಿಕಾಯ್ದವ್ರು ಬಂದಿರತ್ತೇಳಿ, ಅಂದ್ರೆ ಇಲ್ಲಿ ಮಾರಕ್ಕೆ ಬಂದಿರಲ್ರಿ, ಅವ್ರ ಬಲ್ಲಿ ತೊಗೊಂಡ್ರು. ತೊಗೊಂಡು ಬಳಿಕ ಅದಿಷ್ಟು ಒಣಗಿ ಮಾಡೀನಿ, ಒಂದಿಷ್ಟು ರೊಟ್ಟಿ ಬಡ್ದೀನಿ ರೀ. ಬಡಿದು ಇನ್ನೂ ಎಲ್ಲ ಅಲ್ಲಿದಲ್ಲೇ ಐತ್ರಿ, ಬೇಕಾದ್ರೆ ನೋಡ್ರಿ ನೀವು, ಇನ್ನೂ ಅಷ್ಟು ಅಲ್ಲಿದಲ್ಲೇ ಬಿದ್ದೈತೆ ನೋಡ್ರಿ. ರೊಟ್ಟಿ ಒಂದು ಸ್ವಲ್ಪ ರೊಟ್ಟಿ ಉಳ್ದಾವು ಅಂದ್ ಬರ್ರಿ ತೋರಿಸ್ತೀನಿ ನಿಮ್ಗೆ. ಬೆಂಡಿಕಾಯಿ ಪಲ್ಯ ಒಂದಿಟ್ಟು ರೊಟ್ಟಿ ಐತಲ್ರಿ ನೋಡ್ರಿ, ಇಲ್ಲಿ ಒಂದಿಷ್ಟು ರೊಟ್ಟಿ ಅದಾವ ಇನ್ನ, ಆಮೇಲೆ ಬೆಂಡಿಕಾಯಿ ಪಲ್ಯನೂ ಐತಿ. ಇಷ್ಟು ಮತ್ತು ಮಧ್ಯಾಹ್ನ ಊಟಕ್ಕೆ ಆತದ್ರಿ. ಮತ್ತು ಸಂಜೆ ಮಧ್ಯಾಹ್ನಕ್ಕೆ ಏನರ ಒಂದು ಟಮಾಟಿ ಸಾರ ಏನರ ಮಾಡ್ತೀನಿ ರೀ. ಇನ್ನು ಅಷ್ಟು ಕೆಲಸ ಅಷ್ಟೇ ಅದಾವ ನೋಡ್ರಿ, ಇನ್ನೂ ಎಲ್ಲ ಅಲ್ಲಿದಲ್ಲೇ ಬಿದ್ದೈತಿ. ಅದಕ್ಕೆ ಇವಾಗ ಮೊದಲ ಕಸ ಗುಡ್ಸೋದು, ಆಮೇಲೆ ಬಾಂಡೆ ಇದು ಮಾಡಿಡ್ತೀನಿ ರೀ, ಗೋಳೆ ಮಾಡಿಡ್ತೀನಿ. ಫಸ್ಟ್ ಬಟ್ಟೆ ನಿರ್ಮದಾಗ ಹಾಕಿ ಆಮೇಲೆ ಬಾಂಡೆ ತಿಕ್ತೀನಿ ರೀ. ಮಟ್ಟತನ ಬಾಂಡೆ ತಿಕ್ಕತನ ಬಟ್ಟೆ ನೆನಿತಾವಲ್ರಿ ಅದಕ್ಕೆ. ಯಾಕಂದ್ರೆ ಮತ್ತೆ ಬಿಸಿಲು ಆತದ್ರ ನೋಡ್ರಿ. ಈಗ 8 ಆಗೈತಂದ್ರೆ ಎಷ್ಟು ದಗಿ ಬಿಡತೈತೆ ಅಂತೇಳಿ ಕಟ್ ನೀರು ಭಾಳ ಬಿಡತ್ತಾವ್ರಿ. ಯಾಕಂದ್ರೆ ಪತ್ರ ಮನೆ ಐತಲ್ರಿ, ಅದಕ್ಕೆ ಎಷ್ಟು ಜಲ್ದಿ ಆತದ ಅಷ್ಟು ಜಲ್ದಿ ಮಾಡ್ಕೋತೀನಿ ರೀ ಅಷ್ಟು ಬಟ್ಟೆ. ಆಮೇಲೆ ಬಾಂಡೆ ಎಲ್ಲ ತಿಕ್ಕೊಂಡ್ ಕೇಸಿಂದ್ರಿ ಅಲ್ಲಿ ಹೋಗಿ ತಣ್ಣಗೆ ಹಿಂದೆ ಕೂತಾರ್ರಿ ಅವರು. ತಣ್ಣ ಗಾಳಿ ಬರ್ತದೆ ಅಲ್ಲಿ ಹಿಂದೆ, ಯಾಕಂದ್ರೆ ನೆರಳು ಬರ್ತದಲ್ರಿ ಇವಾಗ ಅಲ್ಲಿ ಬಿಸಿಲು ಹತ್ತಂಗಿಲ್ಲ, ನೆರಳು ಬರ್ತೈತಿ. ಅದಕ್ಕಲ್ಲಿ ಅಲ್ಲಿ ಹಿಂದೆ ಕೂತಾರ್ರಿ ಅವರು. ನಾನು ರೊಚ್ಚ ಒಳದ್ರಾಗ ಮತ್ತೆಲ್ಲ ದಂಧೆ ಮಾಡ್ಕೋತೀನಿ ರೀ. ಯಾಕೆ ಅಳ್ಳಾಗತ್ರು ಅಂದ್ರೆ ಮಾಮ ಆ ಥರ ಬಾ ತೋ ಬಾ ಅಂತಾರೆ. ಅದಕ್ಕಲ್ಲಿ ಬರ್ರಿ ಬಿಸಿಲಾಗದ್ರಾಗ ಪಟ್ ಪಟ್ ಅಂತೇಳಿ ಅಷ್ಟು ದಂಧೆ ಮಾಡ್ಕೊಳ್ಳೋಣತ್ತ. ದಂಧೆ ಮಾಡ್ಕೊಂಡು ಆಮೇಲೆ ಕೂತ್ರ ನಡೀತದ್ರಿ ಬಿಸಿಲಾಗ ಒಂದು ಸ್ವಲ್ಪ ತಣ್ಣಗಲ್ಲಿ ಹೊರಗೆ.
ನೋಡ್ರಿ ಇಲ್ಲಿ ಎಷ್ಟು ಬಾಂಡೆ ಅವತ್ತೇಳಿ. ಆಮೇಲೆ ಬಟ್ಟೆ ನೋಡ್ರಿ, ಒಂದು ಬಕೆಟ್ ಫುಲ್ ಅದಾವ ಬಟ್ಟೆ, ಅಷ್ಟು ಬಟ್ಟೆ ಅದಾವು. ಇಷ್ಟು ಬಾಂಡೆ ಅದಾವ ನೋಡ್ರಿ, ಇವೆಲ್ಲ ತಿಕ್ಬೇಕ್ರಿ ಇವಾಗ. ನೋಡ್ರಿ ಇಲ್ಲಿ ರಾಯಣ ರಾಧಿಕಾ ಇಲ್ಲಿ ಆಡ್ಲಾಗತ್ತಾರ ಪಲಂಗ್ ಮೇಲೆ. ಇನ್ನ ಅರ್ಧನೇ ನೆಳ ಬಂದದ, ಇನ್ನ ನೆಳ ಬಂದಿಲ್ರಿ. ಟೈಮ್ ಇವಾಗ 12 ಆಲಕ್ ಬಂದದ ನೋಡ್ರಿ. ನೋಡ್ರಿ ಬಟ್ಟೆ ಎಲ್ಲ ಒಗ್ದು ಹಾಕೀನಿ. ಇಲ್ಲಿ ಮಾಮ ರಚನಾ ಮಕ್ಕೊಂದಾರ್ರಿ. ನೋಡ್ರಿ ಎಷ್ಟು ಚಂದ ಮಕ್ಕೊಂದಾರ, ಫ್ಯಾನ್ ಗಾಳಿಗೆ ಮಕ್ಕೊಂಡಾರ, ಕೂಲರ್ ಹಚ್ಕೊಂಡು. ಬಾಂಡೆ ಎಲ್ಲ ತಿಕ್ಕದ್ರ ನೋಡಿ, ಎಲ್ಲ ಆಯ್ತು ಕೆಲಸ. ಇವಾಗ ಆಯ್ತು ನೋಡ್ರಿ ಎಲ್ಲ. ಇವ್ರು ನೋಡ್ರಿ ಎಷ್ಟು ಚಂದ ಮಕ್ಕೊಂದಾರ ಇಬ್ರು.
ಮತ್ತೆ ಬಂದೆ ನಾವು ಹೊಳ್ಳಿ.
ಹಾಯ್ ಬೇದಿತ.
ಏಕೆ?
ನಾ ಹೆಂಗ ಹೋಗಿ ತಿರ್ಗಾಡಿ ಬಂದಿರತ್ತ.
ನಾ ಹೆಂಗೆ ಮತ್ತು ಅಲ್ಲಿ ಗುಡಿಗೆ ಇದು ಮಾಡಿಲ್ಲ, ದೋಸ್ತರು ಕರೆಸಿದ್ರು,
ಬಿಸಿಲಾಗ ಯಾಕೆ ಹೋಗಿರತ್ತ?
ಅದಕ್ಕಾಗಿ ಹೋಗಿ ಬರಲಿಲ್ಲ, ಗುಡಿಗೆ ಹೋಗ್ಲಿಲ್ಲ ನಾವು. ಇಲ್ಲಪ್ಪ, ಗುಡಿಗೆ ಹೋಗ್ಲಿಲ್ಲ.
ಗುಡಿಗೆ ಹೋಗಿರ?
ನಮ್ಮ ಮನೆ ಮಗ್ಲಕ್ಕವ್ರು ಬಂದು ಹೊಂಟ್ರ ನೋಡು, ಹ್ಯಾಂಗ ಹೊಂಟ್ರ ನೋಡ್ರಿ, ತಲೆ ಮೇಲೆ ಹಾಕೊಂಡು ಬಿಸಿಲ ಕಂಡಾಬಿಟ್ಟದ. ಊಟ ಮಾಡತ್ತಾಳ್ರಿ ನಮ್ಮವ್ವ. ಹೇಳು, ನನಗೆ ನೋಡ್ಲತ್ತಾರ ನೋಡ್ರಿ, ಏನ್ ಮಾಡ್ಲತ್ತಾರ ಅಂದು. ಶಾದ ಅಳತ್ತಾಳ, ಅವ್ರ ಮಮ್ಮಿ ಹೊಡೆದಾಳ್ರಿ. ಹಾಂ, ಮತ್ತೆ ಅಳತ್ತಾಳ. ಏ ಗಪ್ ಹಂಗಪ್ ಗಪ್ ಗಪ್ ಸಾಕಪ್, ರೊಕ್ಕ ಕೊಡ್ತಾನ ಗಪ್. ರಂಸನ ಗಪ್ಪ ನೋಡ್ರಿ ಸದ್ದ.
ಯಾರು?
ಗಪ್.
ಯಾರು? ಏನಾಗ್ಯದ?
ಸುಟ್ಟ ನೋಡು.
ಕಡ್ಲಿಗತ್ತದ? ಏನ್ ಕಡಿತದ?
ರಚ್ಚವ ನೋಡ್ರಿ ಆಡ್ಲತ್ತಾಳ.
ರಚ್ಚ ಆಕಿ ಚಂದಿಲ್ಲ, ಈ ಗಿಡ ಹೆಂಗ್ ಇಡ್ತಾವ ಹೊಡಕಿ ಈಗ.
ಹಿಡಿತಾಳ ಸದ್ದ ನೋಡ್ರಿ, ತಪ್ಪು ಕಡ್ಕಡ್ದು ಹೋಗ್ಕಡ್ತಾಳ. ಈಗ ಬಾಯಾಗ ಒತ್ತಾಳಕಿಂದ್ರ. ಏ ರಚಿಲ್ಲಡ ಹೈ.
ನೋಡ್ರಿ ಇಲ್ಲಿ ನಮ್ಮ ಆಯಿ ಒಂದು ಸಲಿಗೆ ಬ್ಯಾಳಿ ತಂದಾಳ. ನಮ್ಮ ಊರ ಸಲಿಗೆ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ ಇಲ್ಲಿ ನಮ್ಮ ಕಡೆ ಸೊಲಗಿ ಇಷ್ಟು ಇರ್ತಾವು, ಅಡಿಚ್ ಕಿಲೋದು ಇರ್ತಾವ ನೋಡ್ರಿ ಇವು ಸೊಲಗಿ. ಅಡಿಚ್ ಕಿಲೋ ಹಿಡಿತಾವ ಅಷ್ಟು, ಅಂದ್ರೆ ಅಷ್ಟು ದೊಡ್ಡದೈತ್ರಿ ಸಲಿಗೆ. ಇವರಿಬ್ರು ಆಡತ್ತಾರ ನೋಡ್ರಿ ಇಲ್ಲಿ, ರಚ್ಚೋತ್ ಆಡತ್ತಾರ. ಒಂದು ಸ್ವಲ್ಪ ಚಪಾತಿ ಒಂದು ಜರ ಗಟ್ಟಿ ಒಣಗಿ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕೆ ಹಿಟ್ಟು ಎಷ್ಟು ಅದು ಗೊತ್ತಿಲ್ಲ, ಹಿಟ್ಟನು ಅದ ರೀ. ನೋಡ್ರಿ ಇಲ್ಲಿ ಇಷ್ಟದ ಹಿಟ್ಟು ಹಿಟ್ಟಿಗೆ ಇವಾಗ ಚಪಾತಿ ಮಾಡ್ತೀನಿ ರೀ ಒಂದಿಟ್ಟು. ಆಮೇಲೆ ಒಂದು ಜರ ಗಟ್ಟಿ ಒಣಗಿ ಮಾಡಿಬಿಡ್ತೀನಿ ರೀ. ಇವರು ಆಡತ್ತಾರ. ರಾಯಣ ಆಯಿ ಎಣ್ಣೆ ತರಕ್ಕೆ ಹೋಗ್ಯಾರ ಹೊರಗವರು. ಇವಾಗ ಹಿಟ್ಟು ನಾದ್ಕೊತೀನಿ ರೀ. ಮೊದಲ ಹಿಟ್ಟು ನಾದಿ ಇಡ್ತೀನಿ, ನೆನೀತದ್ರಿ.
ಏನ್ ಮಾಡ್ತಿದ್ದು?
ಚಪಾತಿ.
ಹಾ.
ಚಪಾತಿ ಚಪಾತಿ.
ಹೇ ಶದು, ರಚನಾ ಏನ್ ಮಾಡ್ತಾರ ನೋಡು.
ಆಕಿ ಏರ್ಲಿಕ್ಕೆ ಬರ್ಲಾಗ್ಯದ.
ಎಣ್ಣೆ ಆಗಿತ್ರಿ, ಎಣ್ಣೆ ತಂದೆವು. ಎಣ್ಣೆ ಇದ್ದಿತ್ತಲ್ಲ.
ಆಯಿ ಹೋಗ್ತವ.
ಏ, ಹ್ಯಾ ಮಾಡ್ಲತ್ತ ನೋಡ್ರಿ ರಚ್ಚು. ಓಡಾಡೆ ಓಡಾಡತ್ತಳ.
ನೀನೇ ಮಾಡು, ನೀ ಮಾಡು ಚಪಾತಿ, ನಾ ಮಾಡಲ್ಲ.
ಕೈ ಬೀಳಿಸ್ತಾಳ ಅಣ್ಣಿ ಚೆನ್ನಾಗಿತ್ತು ಕಟ್ಟು ಮುಂಚೆ. ಆಟ ಹಾಕಿದ್ವು ಅಪ್ಪ ಉಪ್ಪ ಟ್ರಯ.
ಶಾದು ಶಾದು ಹಾಳಲ್ಲ.
ಶಾದಾಗ ಒಟ್ಟು.
ಶಾದ ಒಂದ್ ಚಂದಿಲ್ಲ. ನೀನೇ ಮಾಡು ಅಡ್ಗೆ, ನಾ ಮಾಡಲ್ಲ. ಏನ್ ಮಾಡು?
ಇಲ್ಲಿ ನೋಡ್ರಿ, ಆಡತಾಳ ರಚ್ಚು. ಸುಮ್ಮ ಮನ್ಕೊಂಡಿದ್ದೆವು. ಟೈಮ 5, 5:30 ಆಗ್ಯದ್ರಿ ಟೈಮ್. 5:30 ಹಂಗೆ 6 ಗಂಟೆಗೆ ಟೈಮ್ ಅಲ್ಲ? 6 ಗಂಟೆ ಆಗ್ಯದ. ಎಷ್ಟು ಟೈಮ್? 6 ಗಂಟೆ, ಹಾಂ. 6 ಗಂಟೆ ಆಯ್ತು ನೋಡು ಮರ. 6:39 ಆಗ್ಯದ.
6:30.
ಹಾಂ, ಅದಕ್ಕೆ ರೀ ಸುಮ್ಮ ಕೂತಿದ್ದೇವೆ ರೀ. ಫ್ಯಾನ್ ಹಚ್ಚಿದೆವು, ಸುಮ್ಮ ಮನ್ಕೊಂಡಿದ್ದೆವು. ಚಪಾತಿ ಮಾಡತ್ತಾಳ್ರಿ ಆಕಿ, ನಾನು ಸುಮ್ಮ ಮನ್ಕೊಂಡಿನಿ. ಆಗ ನಾವು ಊಟ ಗೀಟ ಮಾಡಬೇಕು. ಹಸು ಬಿ ಆಗ್ಯದ್ರಿ ಕಂಡಾಬಿಟ್ಟಿ. ಅದಕ್ಕೆ ಜಲ್ದಿನೇ ಮಾಡಲ್ಲ ಹೇಳ. ಇವತ್ತೇನು ನೋಡ್ರಿ, ಎಲ್ಲಿ ಹೋಗಿಲ್ಲ, ಏನಿಲ್ಲ. ಮನೆಗೆ ಇದ್ದಿದ್ದೇವೆ ರೀ. ಕೆಲಸ ಭೀ ಹೋಗಲ್ರಿ ನಾನು. ಈ ಸದ ಕಾಲ ಬ್ಯಾನ್ ಅದಲ್ರಿ, ಹಂಗಾಗಿ ಕೆಲ್ಸಕ್ಕೆ ಹೋಗಲ್ರಿ ನಾನು. ರಚ್ಚು ನೋಡ್ರಿ ಹ್ಯಾಂಗ ಮಾಡತ್ತಾಳ, ಮನ್ಕೊಂಡು ಒದ್ದಾಡಿ ಒದ್ದಾಡ್ಲತ್ತಾಳ. ಈಗೇನು ಹೋಗಂಗಿಲ್ರಿ ನಾನು. ಈಗ ಕಾಲು ಬ್ಯಾನ್ ಅದಲ್ರಿ, ಅದಕ್ಕೆ ಈಗೇನು ಮತ್ತೆ ಜಾತ್ರೆ ಆಗತ್ತಕ್ಕ ಹೋಗೋದಾಗಲ್ರಿ. ಇದು ಕಾಲು ಕಮ್ಮಾಗನ ಹೋಗ್ಬೇಕ್ರಿ ಫ್ರೆಂಡ್ಸ್, ನೋಡನ್ರಿ. ನೋಡ್ರಿ, ಅವನ ಆದತ್ತಳ. ಗಾಡಿ ಮ್ಯಾಗ ಇದು ಹಚ್ಚಲತ್ತೀನಿ ರೀ. ಏ, ಇದು ಒಟ್ಟು ಅರ್ಧಲ್ಲ. ಹಾಂ, ಇದು ಪೂರ ಅರ್ಧ ನೋಡಿ, ಇದು ಕೊಳತು ಹೋಗ್ಯದ ಪೂರ ಇದು.
ಮತ್ತೆ ಬಿಸ್ಲಿಗೆ ಹಾಕ್ತೇವ.
ಅದು ಗಾಡಿ ಮೇಲೆ ಹಚ್ಬೇಕ್ರಿ. ಮಳೆ ಅದು ಬತ್ತು ಮಾಡ್ತಂದ್ರ ಎಷ್ಟು ತೊಯ್ತದ.
ಕಾಗದ ಕವರ್ ಹಾಕಲತ್ತಾರ ನೋಡ್ರಿ ಅದಕ್ಕೆ ಗಾಡಿಗೆ. ನೋಡಿ ಹಾಕು, ಮತ್ತೆ ಇರೇಟ್ ಹರ್ದಿ ನೀಟು.
ನೋಡ್ರಿ,
ನಾ ಇಲ್ಲವಾ, ನಾ ಹರ್ದಿಲ್ಲ ಅದು.
ಇಲ್ಲ, ಹರ್ದಿಲ್ಲ ಅದು. ಕೊಳತು ಜಂಗ್ ಏರಿದ್ದು ಬಿಸಿಲಿಗೆ. ಬಾಯಾಗ ಹಳ್ಳ ಹಾಕೊಂಡಳು, ಮತ್ತ್ ತಗದ ಇದು ಅಲ್ಲಿಲ್ಲ ಅದಕ್ಕಾಗಿ.
ಬರೇಕಿ ಹಳ್ಳ ತಿಂತಾವ ಹಳ್ಳ.
ಏ ನೋಡ್ರಿ, ಬುಟ್ಟೆ ಹೆಂಗ್ ಹೋಗತ್ತಾನ ಒಳಗ, ಅಡ್ಕೋಲ್ತಾನ. ಆಯ್ತ್, ಇಲ್ಲಿ ನೋಡ್ರಿ ಹೆಂಗ್ ಬುಟ್ಟೆ ಹೋಗ್ಕೋತಾನ. ಈಗ ಬಾ ಹೊರಗ. ಈಗ ಯಾಕ? ಹಾ, ಬಿಡು. ರಚ್ಚು.
Come here.
Hi. ಜಾಸ್ತಿ ವಿಡಿಯೋದಾಗ ನಮ್ಮ ರಚ್ಚನ್ ಕಾಣ್ತಾವ ಇವು.
ರಚ್ಚು ಸೋ ಕ್ಯೂಟ್ ಅಳಾಗಿ.
ಹೋಗ್.
ಹ್ಯಾಂಗ ಮಾಡ್ಲತ್ತ ನೋಡ್ರಿ ಫ್ರೆಂಡ್ಸ. ಇದ್ರ ಮೇಲೆ ಮಾಡ್ತೇನು? ಮತ್ತೆ ನಿನ್ನೆ ಇದ್ರ ಮೇಲೆ ಮಾಡಿದಲ್ಲ.
ಈಗ ಹಿಟ್ಟು ಹಚ್ಚಿ ಮಾಡ್ತೀನಿ ಮತ್ತೆ.
ಹಾಂ, ಹೊಸಾಗಿದೆ ಮಾಡಿ ಜಲ್ದಿ.
ಇದ್ರದ್ದೊಂದು ಕಾಲು ಹೋಗ್ಯದ.
ಹಾಂ, ಹೋಗ್ಯದ.
ಅರ್ಧ ಕಲೆ ಅರ್ಬಿ ಇಟ್ಟಿನಿ.
ಇಲ್ಲಿ ನೋಡ್ರಿ, ಒಂದು ಸಲಿಗೆ ತಂದ ನೋಡ್ರಿ ನಮ್ಮವ್ವ. ಬ್ಯಾಳಿ ಚಲೋ ಬೇಕು, ತೊಗರಿ ಬ್ಯಾಳಿ ಎಲ್ಲಿ ತಂದ ನೋಡ್ರಿ. ಎಟ್ಟು?
ಅವಕ್ಕೆ ಎಷ್ಟು ಗೊತ್ತದ?
ಒಂದು ಕಿಲೋಕ್ಕೆ ಎಷ್ಟು? 160 ಏನದ?
ಒಂದ್ ಸೊಲ್ಗಿಗೆ 350 ರೂಪಾಯಿ ಆತ.
350. ಏನೋ ಜರದಾಗ ಬರೋದು ಬಂದು ಇದು ಮಾಡ್ತೀವಿ ನೋಡು.
ರಚ್ಚು ಆಕಿ ಒಂದ್ ತೋಲ್ ಕುಂದ್ರಲ್ಲಕಿ ರಚ್ಚು ಅವ್ವ ಅವ್ವ ಅನ್ಕೋತ.
ಚಪಾತಿ ಮಾಡೋಣ, ಊಟ ಮಾಡ್ತೇವ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಏಪ ಕಾಲಿಗೆ ಹಸ್ತ ನೋಡಮ್ರೆ. ಎಲ್ಲಿ ಎಲ್ಲಿ ಓಡಾಡ್ತಾಳ ಯಾರಿಕೋನ ರಚ್ಚು ಅಲ್ಲ. ಹ್ಯಾಂಗ ಮಾಡತ್ತ ನೋಡ್ರಿ, ಜಿಗದಾಗ ಇದು ಚಾಣಪುರದಾಗ ಮಾಡ್ಲತ್ತಾಳ. ಇಲ್ಲ ಅಡಿಗೆ ಮಾಡತ್ತಾಳ ಆಕಿ, ಚಪಾತಿ ಮಾಡತ್ತಾಳ ಆಕಿ. ಅಂದ್ರ ರಚ್ಚು ಅಂದ್ರ ಸುಮ್ಕುಂದ್ರಯ್ಯ.
ನಾನು ಅಡಿಗೆ ಎಲ್ಲ
ಹಿಟ್ಟು ಹಿಡ್ತೋ ನೋಡಕಿ.
ಸರಿ ಸರಿ.
ಚಪಾತಿ ಆಯ್ತು ನೋಡು, ಬುಟ್ಟಿ ಹಾಕೊಂಡ್ ಹೊಡಿ. ಏ ನೋಡ್ರಿ, ಚಪಾತಿ ತಿನ್ನಾಕತ್ತೀರಿ. ಬರ್ರಿ, ಪಟ್ನ ಬರ್ರಿ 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 ಬರ್ರಿ. ಏ ರಚ್ಚು, ಬರ್ರಿ ಬರ್ರಿ ಬರ್ರಿ.
ಅವ್ವ.
ಯಾಕೆ?
ಏನ್ ದಗಿ ನೋಡ್ರಿ ಕಟ್ನಿ ನೋಡ್ಬೇಕ.
ಏ, ಯಾವ್ದು ಪತ್ರ ಮನಿ ಅದು? ಹಿಂಗ ಜಂಗ್ ಜಂಗೇರಿ ಮನಿ ಇದು. ಯಾವಾಗ ಕಟ್ಟೋದ ಯಾವಾಗಿಲ್ಲೋ ಹಿಂಗದ ರೀ. ಹಂಗಾಗಿ ದಗಿ ದಗಿ ಬಿಡ್ಲತ್ತಾರ ಒಳಗ ಮನ್ಯಾಗ. ಗ್ಯಾಸ್ ಅದಲ್ರಿ. ಇಲ್ಲಿ ಹೊರಗೆ ಆಡ್ಲತ್ತಾರ ಹೊಸ ಮಂದಿ ರೀ. ಇಲ್ಲಿ ನೋಡ್ರಿ, ಆಡ್ಲತ್ತಾರ ನೋಡ್ರಿ ಇವ್ರು ಹೊಸ ಮಂದಿ. ಏ ಬಿಡಪ್ಪ, ಬೇಡ, ಏನಂತ ತಗೊಳ್ಕೊ ಬೇಡ. ಇಲ್ಲ, ಏನ್ ತೊಲ್ತಾನ ರಾಯ? ಏ ಜನ ಬಿಡಪ್ಪ ಅದು. ಅದಕ್ಕೆ ಇಲ್ಲಿ ಇದು ಮಾಡ್ಲತ್ತಾಳ ನೋಡ್ರಿ, ಅಡುಗೆ ಮಾಡ್ಲತ್ತಾಳ. ಇಲ್ಲಿ ಹೊರಗೆ ಬಂದೇವ್ರಿ, ಲೈಟ್ ಹೋಗಿವು ಬಂದು ಮತ್ತ ಅದಕ್ಕೆ ಊಟ ಮಾಡ್ಬೇಕ್ರಿ ಸದ್ದ. ಹೊರಗಿಂದ ಲೈಟ್ ಹಾಕ, ಹೊರಗಿಂದ ಲೈಟ ಹಾಕ್ ಸಾವಕಾಸ. ಈಗ ಸರಿ, ಅಲ್ಲಿ ಹಂಗೆ ಕುಂದಿರ್ತಾರ ಬಿಡೋದು. ಕುಂಡ್ರಸ್ತ ನೋಡ್ರಿ. ಬತ್ತಾರ. ಹಾಂ, ಹೊರ ಲೈಟ್ ಹಚ್ಚಿದೆ ನೋಡ್ರಿ. ಹೋಗ್ಲಕ್ಕ ಕೊಡು. ಎದ್ರ ಪಲ್ಯ ಅದ? ಉದ್ರ ಬಾಳಿ ಪಲ್ಯ ನೋಡ್ರಿ, ಎಷ್ಟು ಚಂದ ಆಗ್ಯದ. ಊಟ ಮಾಡೋದೆ ಚಪಾತಿ ಅದ್ರ ಒಳಗಡೆ.
ಏ, ಊಟ ಇವ ಮಾಡದ್ರ? ಓ, ಉಪವಾಸ ಅದೇನು? ಉಪವಾಸ ಅದತ್ರಿ. ಹಾಂ, ಯಾವಾಗ?
ದಂದಿದ್ ಬಂದ್ ಬಳಕ ಹೊತ್ತು ಮುಣ್ಗಳಿಗೆ ಉಂಡ.
ಹಾಂ, ಊಟ ಮಾಡಿ ನೀನು. ಉಣು ಉಣು.
ನೋಡ್ರಿ, ಊಟ ಮಾಡ್ತಾರ ಶಾದು, ಶಾದುಗಳ ಪಪ್ಪ.
ಮಸ್ತ್.
ಒಣಗಿ ಹೆಂಗಾಗ್ಯದ ಮಾಮ?
ಚಲೋ ಹಸಿ ಮೆಣಸಿನ್ಕಾಯಿ ಹಾಕಿದ್ರ.
ಮತ್ ಬ್ಯಾಡ ಅಂತಿದ್ದಲ್ಲ ಹಸಿ ಮೆಣಸಿನ್ಕಾಯಿ?
ಹಾಂ?
ಬ್ಯಾಡ ಅಂದಿದ್ದಲ್ಲ.
ಬ್ಯಾಡ ನಿನ್ನ. ಗಚ್ಚ ಕುಡ್ತೀನಿ ನಾನು, ಯಾಕಂದ್ರೆ ಸುಳ್ಳು ಹೇಳ್ತೀನಿ ಅವ್ರು ಬಂದು.
ಈಗ ಯಾಕ? ಮೊನ್ನೆ ತೇಳಿ ಮಾಡ್ದಾಕ.
ಕಾಲಿನ ಸಲಿಂದ.
ಮತ್ ಈ ಕಾಲ್
ಅದಕ್ಕ ಹಾಕಂದ. ಅದಕ್ಕಾಗಿ.
ಅಲ್ಲಿ ಕೂತ ನೋಡ್ರಿ ಒಬ್ಬ. ಇನ್ನ ಈಗ ನನಗೆ ಬೈಸಿಟ್ಟನ, ಅದಕ್ಕಲ್ಲೇ ಅವ ನಾ ಮಾತಾಡೋದು ಬಿಟ್ಟಿದ್ದೆ, ಅದಕ್ಕಲ್ಲೇ ಅಳ್ಳಗತ್ತ ನೋಡ್ರಿ ಅವ. ಇವ್ರಿಬ್ರು ಆಯಿ ಮೊಮ್ಮಗಳು ಕೂತಾರ ನೋಡ್ರಿ, ಆಡತ್ತಾರ. ಇವ್ರ ಅಪ್ಪ ಮಕ್ಕಳು ಊಟ ಮಾಡತ್ತಾರ. ಅವ ಒಬ್ಬ ಅಲ್ಲಿ ಕೂತಾನ. ಅವನಿಗೆ ನಾ ಬೈದೇನ್ರಿ, ನನ್ ಕೂಡ ಮಾತಾಡ್ಬೇಡ, ಅದಕ್ಕಲ್ಲೇ ಒಲ್ಲಿ ಕೂತ ನೋಡ್ರಿ, ಹ್ಯಾಂಗ್ ಕೂತ ನೋಡ್ರಿ.
ಟೈಮ್ ಏಟ? 8:30.
ಹಾ.
9 ಆಗ್ತದ. ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್, ಊಟ ಮಾಡುತ್ತೀವಿ. ನೀನು ಹಾಕೊಂಡಿ. ಮಸ್ತ್ ಆಗ್ಯಾರ ಉದ್ರ ಬಳೆ ಒಣಗಿ. ಹಾಂ? ಮಸ್ತ್ ಆಗ್ಯದನ. ನೋಡ್ರಿ ಫ್ರೆಂಡ್ಸ್, ಇದು ಶಾದವಂದು, ಇದು ರಾಯಂದು. ಇಬ್ಬರು ಮಂದಿಗೆ ಒಂದೇ ತಾಟ್ನಾಗೆ ಇಬ್ಬರು ಮಂದಿ ಊಟಕ್ಕೆ ಕೊಟ್ಟೀನಿ ರೀ. ಯಾಕಂದ್ರೆ ಇಬ್ರು ಕೈ ಈ ಶಾದವ್ರೆ ಭಾಳ 18 ಹೇಳ್ರಿ, ಅವ್ನಿಗೆ ಉಣಸ್ಕೊಡಲ್ಲ. ಅದಕ್ಕಾಗಿ ಆಕಿ ಸಲಿಂದ ಆಕಿ ಕಡೆಗೆ ಹಾಕಿನಿ, ಇವನಿಗೆ ಕಡೆಗೆ ಹಾಕೀನಿ ರೀ. ಒಂದೇ ತಾಟ್ನಾಗ ಗಪ್ಪೆ ಉಳುತ್ತಾರ ಸದ್ದ. ಈಗ ಎಟ್ಟತ್ತ ಕಚ್ಚಾಡತ್ರಿ ಅವರು. ನೋಡ್ರಿ ಫ್ರೆಂಡ್ಸ, ಬಂದು ಕೂತೀನಿ ರೀ. ಊಟ ಗೀಟ ಮಾಡೀನಿ ರೀ. ಊಟ ಗೀಟ ಮಾಡ್ಸಿಂದ್ರ ಬಂದು ಕೂತೀನಿ ರೀ. ಟೈಮ್ ಎಷ್ಟಂದ್ರೆ 8, 8:30 ಟೈಮ್ ಆಗ್ಯದ ರೀ. ಅವರು ಒಳಗೆ ಆಡ್ರಿ, ನಾ ಹೊರಗೆ ಕೂತೀನಿ ರೀ. ಇಲ್ಲಿಗೆ ವ್ಲಾಗ ಎಂಡ್ ಮಾಡ್ತಾ ಇದ್ದೀರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತದೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರು ಇದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ. ಎಲ್ಲರಿಗೆ ನಮಸ್ಕಾರ ರೀ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ಫ್ರೆಂಡ್ಸ. ಎಲ್ಲರಿಗೆ ನಮಸ್ಕಾರ ರೀ.